ಈ ಮಠಕ್ಕೆ ನಮ್ಮ ಪ್ರೀತಿಪಾತ್ರರಾಗಿರ್ತಕ್ಕಂಥವರು shivanandabharathi ಚಿಂತಾಮಣಿ ಸ್ವಾಮಿಗಳು. ಅವರು ಈ ಮಠಕ್ಕೆ ಅಧಿಪತಿಗಳಾಗಿರ್ತಕ್ಕಂಥದ್ದು ಇದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಅವರು ಅವರ ಪೂರ್ವಾಶ್ರಮದಲ್ಲಿದ್ದಾಗಲೇ ವಿಶೇಷವಾಗಿ ಎಲ್ಲ ಕೆಲಸಗಳನ್ನೆಲ್ಲ ಬಿಟ್ಟು ನಮಗೆ ಇದೇ ಕೆಲಸ, ಬೇರೆ ಕೆಲಸಗಳೆಲ್ಲ ನಿಜವಾಗ್ಲೂ ಕೆಲಸಗಳಲ್ಲ, ಶಾಂಕರ ತತ್ವ ಪ್ರಸಾರವನ್ನು ಮಾಡುವುದು, ಶಂಕರ ಭಗವತ್ಪಾದಾಚಾರ್ಯರ ತತ್ವವನ್ನು ಎಲ್ಲ ಕಡೆಯೂ ಸಹ ಪ್ರಚಾರ ಮಾಡುವುದು, ಗುರು ಸೇವೆಯನ್ನು ಮಾಡುವುದು ಅನ್ನುವುದೇ ನಮ್ಮ ಜೀವನಕ್ಕೆ ಪ್ರಧಾನವಾದಂತಹ ಕರ್ತವ್ಯ ಅನ್ನೋದನ್ನ ಅವರು ಚೆನ್ನಾಗಿ ತಿಳಿದು ತುಂಬಾ ಮನಸ್ಸಿಗೆ ಲೌಕಿಕವಾದಂತಹ ಅನೇಕ ವಿಧವಾದ ಆಕರ್ಷಣೆಗಳಿಗೆ ಒಳಗಾಗುವಂತಹ, ಬೇರೆಯವರೆಲ್ಲ ಒಳಗಾಗುವಂತಹ ಒಂದು ವಯಸ್ಸಿನಲ್ಲಿ ಅದೆಲ್ಲವೂ ಇದ್ರೂ ಸಹ ಅದನ್ನು ಬಿಟ್ಟು ಈ ಒಂದು ಮಾರ್ಗಕ್ಕೆ ಬಂದಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈಗ ಅನೇಕ ಕಡೆಗಳಲ್ಲಿ ಬಂದು ಮಾತಾಡಬೇಕು ಅಂತ ಹೇಳಿದಾಗ ನನಗೆ ಒಂದು ಸಮಯ ಆದಾಗ ವಿಶೇಷವಾಗಿ ಅವರ ಹತ್ರ ಮಾತಾಡಿದ ಮೇಲೆ ಏನೇನು ಕಾರ್ಯಗಳು ಆಗಬೇಕು ಅನ್ನೋದನ್ನೆಲ್ಲ ಸಂಕಲ್ಪ ಮಾಡಿ ಆ ಕಾರ್ಯಗಳನ್ನೆಲ್ಲ ಪ್ರಾರಂಭ ಮಾಡಿದ್ದು. ಹಾಗೆ ಇದರಲ್ಲೂ ಭಗವತ್ಪಾದರನ್ನು ಅವರ ಒಂದು ಮಹಿಮೆಯನ್ನು ತಿಳ್ಕೊಳ್ಳದೆ ಮೂರ್ಖವಾಗಿ ಮಾತಾಡುವಂಥವರು ಇದ್ದಾರೆ. ಆ ಒಂದು ಪರಿಸ್ಥಿತಿ ಇದ್ದಾವಾಗ ಅಂದ್ರೆ ಅದನ್ನು ಸರಿ ಮಾಡುವುದಕ್ಕೆ ಏನಾದರೂ ಒಂದು ಮಾಡಬೇಕು ಅನ್ನುವಂತಹ ಒಂದು ಪ್ರಯತ್ನವನ್ನು ಸಹ ಅವರು ಹಿಂದೆ ಪೂರ್ವಾಶ್ರಮದಲ್ಲೇ ಪ್ರಾರಂಭ ಮಾಡಿದ್ರು. ಅದಕ್ಕೋಸ್ಕರ ಅನೇಕ ವಿಧವಂತಹ ಕೆಲಸಗಳನ್ನು ಸಹ ಮಾಡಿರುವುದು. ಮತ್ತೆ ಇನ್ನೊಂದು ಏನಂತಂದ್ರೆ ಜನರಲ್ಲಿ ಈ ಒಂದು advaita ತತ್ವದ ಬಗ್ಗೆ ಅನೇಕ ವಿಧವಾದಂತಹ ಆಕ್ಷೇಪ, ಅದು ಪ್ರಶ್ನೆಗಳು, ಸಂಶಯಗಳು ಅದೆಲ್ಲ ಮನಸ್ಸಿನಲ್ಲೇ ಇವೆ. ಅದಕ್ಕೆ ಯಾರಿಂದ ಉತ್ತರ ಪಡ್ಕೊಳ್ಳಬೇಕು, ಎಲ್ಲಿಗೆ ಹೋಗಬೇಕು ಅಂತಲೂ ಗೊತ್ತಿಲ್ಲ. ಈ ರೀತಿಯಂತಹ ಮತ್ತೆ ಈ ದುಷ್ಪ್ರಚಾರಗಳು ಸಿದ್ಧಾಂತದ ಬಗ್ಗೆ ಹೀಗೆಲ್ಲ ಇರುವಾಗ ಇದರ ಬಗ್ಗೆ ಒಂದು ಜನರಿಗೆ ತಿಳಿಸುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಬೇಕು ಅಂತಲೂ ಸಂಕಲ್ಪ ಮಾಡಿ ಅದನ್ನು ಸಹ ನಮ್ಮ ಹತ್ರ ತಿಳಿಸಿದ್ರು. ಆ tattvashankara ಅನ್ನುವಂತಹ ಒಂದು ಇದನ್ನು ಪ್ರಾರಂಭ ಮಾಡಿ ಅದರಲ್ಲಿ ಈ ಒಂದು ವಿಚಾರಗಳನ್ನ ಎಲ್ರಿಗೂ ಸಹ ತಿಳಿಸುವಂತೆ ಮಾಡಬೇಕು ಅಂತ ಆ ಒಂದು ಪ್ರಯತ್ನವನ್ನು ಸಹ ಪ್ರಾರಂಭ ಮಾಡಿದರು. ಅದರಲ್ಲಿ ಮೊದಲನೇದಾಗಿ ನಮ್ಮ ಹತ್ರಕ್ಕೆ ಬಂದಾಗ ಈ ಅನೇಕ ವಿಧವಾದಂತಹ ಪ್ರಶ್ನೆಗಳು, ನಮಗೆ ಬರುವಂತಹ ಸಂಶಯಗಳು ಈ ತತ್ವವನ್ನು ಕೇಳಿದಾಗ ಅದಕ್ಕೆ ಬೇಕಾಗಿರ್ತಕ್ಕಂತಹ ಸಮಾಧಾನಗಳು, ಉತ್ತರಗಳು ಬೇಕು ಅಂತ ನಮ್ಮ ಹತ್ರ ಕೇಳಿದಾಗ ಅದಕ್ಕೆ ನಾವು ಒಂದು ಸಂದರ್ಶನದಲ್ಲಿ ಅವರಿಗೆ ಅನೇಕ ವಿಧವಾದಂತಹ ಅವರು ಕೇಳಿದಂತಹ ಅನೇಕ ವಿಷಯಗಳಿಗೆ ನಾವು ಉತ್ತರವನ್ನು ಕೊಟ್ಟಿದ್ದೀವಿ. ತದನಂತರವೂ ಸಹ ಅವರು ಅನೇಕ ಮಠಾಧಿಪತಿಗಳನ್ನು ಸಹ ಸಂದರ್ಶನ ಮಾಡಿ ಅವರಿಂದಲೂ ಸಹ ಒಂದು ಅನೇಕ ವಿಚಾರಗಳನ್ನು ಜನರಿಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನು ಆ ಹಿಂದೆನೆ ಅವರು ಮಾಡಿದ್ದು. ಅದು ಸಹ ಅತ್ಯಂತ ಸಂತೋಷಕರ. ತುಂಬ ಜನ ಅದನ್ನು ನೋಡಿದ್ದೀರಿ, ಸಾವಿರಾರು ಜನ, ಲಕ್ಷಾಂತರ ಜನ ಅದನ್ನು ನೋಡಿದ್ದೀರಿ. ಈ ರೀತಿಯಾದಂತಹ ಒಂದು ಕಾರ್ಯವನ್ನು ಹಿಂದೆ ಪ್ರಾರಂಭ ಮಾಡಿದರು. ಮತ್ತು ವಿಶೇಷವಾಗಿ ಜಿ ಆರ್ ಪಾಟೀಲ್ ಅವರನ್ನು ಸಹ ಸಂದರ್ಶನ ಮಾಡಿ ಅವರಿಗೂ ಸಹ ಈ ಈ ರೀತಿಯಂತಹ ಈಗಾಗಲೇ ಅವರು ಮಾತಾಡ್ತಾ ಹೇಳಿದಂತೆ ವಿದ್ಯಾರಣ್ಯರ ಬಗ್ಗೆ ಬರುವಂತಹ ಆಕ್ಷೇಪಗಳು, ಅನೇಕ ವಿದ್ಯಾರಣ್ಯರ ಬಗ್ಗೆ ಮಾಡುವಂತಹ ಮಿಥ್ಯಾ ಪ್ರಚಾರಗಳು ಅದೆಲ್ಲ ಏನಿದೆಯೋ ಅದಕ್ಕೆಲ್ಲದಕ್ಕೂ ಉತ್ತರ ಕೊಟ್ಟು ಅವರು ವಿದ್ಯಾರಣ್ಯ ವಿಜಯದುಂದುಭಿ ಮೊದಲಾದಂತಹ ಗ್ರಂಥಗಳನ್ನ ಅವರು ರಚನೆ ಮಾಡಿದ್ದಾರೆ. ಅವರನ್ನು ಸಹ ಒಂದ್ಸರಿ ಭೇಟಿ ಮಾಡಿ ಅನೇಕ ಪ್ರಶ್ನೆಗಳನ್ನು ಕೇಳಿ ಈ ರೂಪದಲ್ಲೂ ಸಹ ಜನರಿಗೆ ಉತ್ತರಗಳು ತಿಳಿಯುವಂತೆ ಮಾಡಿ ಇತ್ಯಾದಿ ಕೆಲಸಗಳನ್ನು ವಿಶೇಷವಾಗಿ ಮಾಡಿದ್ದಾರೆ. ಅಂಥವರು ಈ ಒಂದು ಆ ಮಠಕ್ಕೆ ಅಧಿಪತಿಗಳಾಗಿ ಬಂದಿರುವುದು ಅದು ಸಹ ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ.